ಅಂತಂದ್ರೆ ಸಂವಿಧಾನ ಅಂಗೀಕಾರ ಆದ್ಮೇಲೆ ಸಾವರ್ಕರ್ ಹಿಂದೂ ಮಹಾಸಭಾದ ಅಧ್ಯಕ್ಷ, ಅವರು ಸಂವಿಧಾನವನ್ನ ವಿರೋಧ ಮಾಡ್ತಾರೆ. ಗೋಲ್ವಾಲ್ಕರ್ ಅವರು ವಿರೋಧ ಮಾಡ್ತಾರೆ. ಏನೋ ಪಿಟಿ ಪಿಟಿ ಅಂತ ಇದೆಯಾ ನೀನು? ಯಾಕಂದ್ರೆ ಇವನು ಒಂದ್ಸಾರಿ RSS ನಲ್ಲಿ ಇದ್ದ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
ಸರಿ ಅಂತ ಹೇಳಿದ್ದು. ಹೇಳಾಗಿರೋರು.
RSS ಇದೆಯಲ್ಲ, ಈ ಬಿಜೆಪಿಯ ಮಾತೃ ಸಂಸ್ಥೆ, ಜನಸಂಘದ ಮಾತೃ ಸಂಸ್ಥೆ. ಅದರ ಎರಡನೇ ಅಧ್ಯಕ್ಷ ಗೋಲ್ವಾಲ್ಕರ್, ಮೊದಲನೇ ಅಧ್ಯಕ್ಷ ಹೆಡ್ಗೇವಾರ್. 1925ನೇ ಇಸ್ವಿನಲ್ಲಿ RSS ಪ್ರಾರಂಭ ಆಯಿತು. ಸಂವಿಧಾನ ಅಂಗೀಕೃತ ಆದದ್ದು 1949 ನವೆಂಬರ್ 26ನೇ ತಾರೀಕು. ಆಮೇಲೆ ಈ ಗೋಲ್ವಾಲ್ಕರ್ 1940ನೇ ಇಸ್ವಿಯವರೆಗೆ ಹೆಡ್ಗೇವಾರ್ ಇರ್ತಾನೆ, RSS ನ ಹೆಡ್ಗೇವಾರ್. ಆಮೇಲೆ ಗೋಲ್ವಾಲ್ಕರ್ ಬರ್ತಾನೆ, ಗುರೂಜಿ ಅಂತ ಕರಿತೀವಿ ಅಲ್ಲ, ಗುರೂಜಿ ಅಂತ ಕರಿತೀವಿ.
42. ಸರಸಂಘ ಚಾಲಕ.
ಎಂತವನ ಸರಸಂಘ ಚಾಲಕನ ಅಧ್ಯಕ್ಷ ಅಂತ ಕರೆಯೋಣ. ಯಾಕೆ ಸರಸಂಘ ಸಂಚಾಲಕ ಅಂತ ಯಾಕೆ ಕರಿಬೇಕು ನಾವು?
ಅವ್ರು ಇಟ್ಕೊಂಡು
RSS ಅವ್ರು ಇಟ್ಕೊಂಡ್ರೆ ಇಟ್ಕೊಳ್ಳಿ, ನಾವು ಕರೆಯೋದು ಕರೆಯೋಣ. RSS ನ ಸಂಸ್ಥಾಪಕ ಹೆಡ್ಗೇವಾರ್, ಆಮೇಲೆ ಎರಡನೇ ಅಧ್ಯಕ್ಷ ಗೋಲ್ವಾಲ್ಕರ್. ಇವನು ಬಹಳ ವರ್ಷ ಇರ್ತಾನೆ, 73ನೇ ಇಸ್ವಿ ಅಲ್ಲ, 73ರವರೆಗೂ ಇರ್ತಾನೆ ಇವ, 73. ಅವನು 15 ವರ್ಷ ಇರ್ತಾನೆ ಹೆಡ್ಗೇವಾರ್. ನೀವು ನೋಡಿ, ಇವರು ಯಾವತ್ತಾದ್ರೂ ಇಷ್ಟು ವರ್ಷ ಅಧಿಕಾರದಲ್ಲಿ ಇದ್ರಲ್ಲ, 1942 ವರೆಗೆ ಸ್ವಾತಂತ್ರ್ಯ ಹೋರಾಟ ಮಹಾತ್ಮ ಗಾಂಧೀಜಿ ನೇತೃತ್ವದಲ್ಲಿ ತೀವ್ರ ಆಯ್ತಲ್ಲ, ಯಾವತ್ತಾದ್ರು ಯಾರಾದರೂ ಭಾಗವಹಿಸಿದಾರ? ನೋಡೋಣ, ಹೇಳಿ ನೋಡೋಣ.
ಪಂಜಾಬ್ ಟೈಮ್ಸಲ್ಲೇ ಬರೆದವ್ರೆ ಸೈನಿಕ.
ಯಾರಾದ್ರೂ ಸಾವರ್ಕರ್ ಆಗಲಿ, ಯಾರಾದರೂ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಪ್ರಾಣ ಕಳ್ಕೊಂಡವ್ರು ಇದ್ದಾರ? ಅವರು ಈಗ ದೇಶ ಪ್ರೇಮದ ಬಗ್ಗೆ ಪಾಠ ಹೇಳ್ಕೊಡ್ತಾರೆ ನಮ್ಮ ಕಾಂಗ್ರೆಸ್.
ದೇಶ ಪ್ರೇಮದ ಬಗ್ಗೆ, ದೇಶಭಕ್ತಿ ಬಗ್ಗೆ ಒಳ್ಳೆ ಪಾಠ ಹೇಳ್ಕೊಡೋದು. ನಾವು ಲಾಯರ್ಗಳೆಲ್ಲ ಇದೀರಿ ಇಲ್ಲಿ, ನೀವು ಕಾನೂನು ಅಭ್ಯಾಸ ಮಾಡಿರೋರು, ಸಂವಿಧಾನ ಅಭ್ಯಾಸ ಮಾಡಿರೋರು, ಇದೆಲ್ಲ ತಿಳ್ಕೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ನೀವೆಲ್ಲ ಬರೀ ಲಾಯರ್ ಕೆಲಸ ಮಾಡ್ಕೊಂಡು ದುಡ್ಡು ಮಾಡೋದೇ ಒಂದೇ ಕೆಲಸ ಅಲ್ಲ. ಎಲ್ಲ ಪಾಪ ನಮ್ಮ ಉಗ್ರಪ್ಪ ಯಾವಾಗಲೂ ಸಂವಿಧಾನ ಹೇಳೇ ಹೇಳ್ತಾರೆ, ಸಂವಿಧಾನ ಬಿಟ್ಟು ಬೇರೆ ಮಾತಾಡೋದೇ ಇಲ್ಲ. ನಾನು ಯಾಕೆ ಹೇಳ್ತೀನಿ ಅಂದ್ರೆ ಜನರು ತಿಳ್ಕೋಬೇಕು. ಅದಕ್ಕೆ ನಾವು ಏನ್ ಮಾಡೋದು, ಈ ಸರಿ ಅಧಿಕಾರಕ್ಕೆ ಬಂದ ಮೇಲೆ ನಾವು ಸಮಾಜ ಕಲ್ಯಾಣ ಇಲಾಖೆ ಮೂಲಕ ಪ್ರತಿ ಶಾಲೆಗಳಲ್ಲಿ, ಪ್ರತಿ ಕಾಲೇಜಿನಲ್ಲಿ ಸಂವಿಧಾನದ ಪೀಠಿಕೆಯನ್ನ ಓದ್ಲೇಬೇಕು ಅಂತ ಕಡ್ಡಾಯ. ಸಂವಿಧಾನ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕಲ್ಲ, ನಮ್ಮ ಹಕ್ಕುಗಳೇನು, ನಮ್ಮ ಡ್ಯೂಟೀಸ್ ಏನು ಗೊತ್ತಾಗಬೇಕಲ್ಲ. ಮೂಲಭೂತ ಹಕ್ಕುಗಳು ಅಂದ್ರೇನು, ಸಂವಿಧಾನದ ಹಕ್ಕುಗಳು ಅಂದ್ರೇನು, ಆಮೇಲೆ ಎಂತೆಂದದು ನಿರ್ದೇಶನಗಳು,
ನಿರ್ದೇಶಕ ತತ್ವಗಳು.
ನಿರ್ದೇಶಕ ತತ್ವಗಳು ಅಂದ್ರೆ ಏನು ಅಂತ ಗೊತ್ತಾಗಬೇಕಲ್ಲ.
Directive principles.
Directive principles of the state policy ಗೊತ್ತಾಗಬೇಕಲ್ಲ. ಅವು ನಮಗೆ ನಮ್ಮ ಹಕ್ಕುಗಳು, ನಮ್ಮ ಇದು ಗೊತ್ತಾಗದೆ ಹೋದ್ರೆ ಹೇಗೆ ನಾವು ನಮ್ಮ ಹಕ್ಕುಗಳನ್ನ ಚಲಾಯಿಸೋದು, ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋದು, ಮತ್ತೆ ಕರ್ತವ್ಯಗಳು, they go together.
51A, Article 51A.
Article 51A ನನಗೆ ಅಷ್ಟೊಂದು ಮರ್ತೋಗ್ಬಿಟ್ಟಿದ್ದಾವೆಲ್ಲ.
ಕಲಂ.
ನೀನು ಪಾಠ ಮಾಡ್ತಾ ಇದ್ದಿಲ್ಲ 5-6 ವರ್ಷ ಕಾನ್ಸ್ಟಿಟ್ಯೂಷನ್, ಅದರಿಂದ ಎಲ್ಲ ಜ್ಞಾಪಕ ಇಟ್ಕೊಂಡಿದೀಯ.
ಓದ್ತಾ ಇರ್ಬೇಕು.
ಸೊ ನಾನು ಹಿಂದೆ ಓದಿದ್ದು, ಅದಕ್ಕೆ ನಾವು ನೋಡಿ ಎಲ್ಲರೂ ಕೂಡ ಸಮಾನತೆಯ ಸಮಾಜ ನಿರ್ಮಾಣ ಆಗ್ಬೇಕು. ಅದಕ್ಕೆ ಅಂಬೇಡ್ಕರ್ ಅವ್ರು ಏನ್ ಹೇಳಿದರು ಅಂತಂದ್ರೆ, ಅಧಿಕಾರ ಬಲಾಢ್ಯರ ಕೈಗೆ ಸಿಕ್ಕಬಾರ್ದು, ಅಧಿಕಾರ ಬಲಾಢ್ಯರ ಕೈನಲ್ಲಿ ಇರಬಾರ್ದು. ಬಲಾಢ್ಯರ ಕೈನಲ್ಲಿ ಸಿಕ್ಕಿದ್ರೆ ಮತ್ತೆ ಅದೇ ಅಸಮಾನತೆ, ಅದೇ ಶೋಷಣೆ, ಅದೇ ದೌರ್ಜನ್ಯ ಮುಂದುವರಿತದೆ.
ನಿಮಗೆ ಸಮಾನತೆ ಬರೋದೇ ಇಲ್ಲ. ಅದಕ್ಕೆ ಅಧಿಕಾರ ಹಂಚಿಕೆ ಆಗಬೇಕು, ಸಂಪತ್ತು ಹಂಚಿಕೆ ಆಗಬೇಕು, ಸಮಾನತೆ ಬರ್ಬೇಕಲ್ಲ. ಈಗ ಎಷ್ಟು ವರ್ಷ ಆಯ್ತು ಬಸವಣ್ಣ ಇವನಾರವ ಇವ ನಮ್ಮವ ಅಂತ ಹೇಳಿ ಅಂತ ಹೇಳಿ ಎಷ್ಟು ವರ್ಷ ಆಯ್ತು?
12ನೇ ಶತಮಾನ, 800, 850 ವರ್ಷ ಆಯ್ತು.
850 ವರ್ಷ ಬಂದಿದೆಯಾ? ನಮ್ಮ ವಿದ್ಯಾವಂತರ ಜಾತಿ ಮಾಡಕ್ ಶುರು ಮಾಡ್ಕೊಬಿಟ್ಟವ್ರೆ.
ಅವರೇ ಜಾಸ್ತಿ.
ವಚನ ಹೇಳೋದು, ಕೆಲವರು ವಚನ ಹೇಳ್ತಾರೆ, ಬಸವಾದಿ ಶರಣರು ವಚನ ಹೇಳೋದು, ಆಮೇಲೆ ನೀನ್ ಯಾವ ಜಾತಿಯವನು ಅಂತ ಕೇಳೋದು. ವಚನ ಹೇಳೋದು 850 ವರ್ಷಗಳಿಂದ ಇವನಾರವ, ಇವ ನಮ್ಮವ ನಮ್ಮವ ಅಂತ ಅಂತಲೇ ಇಲ್ಲ, ಇವನ್ ಯಾರವ ಇವನಾರವ ಇವನಾರವ ಅಂತಲೇ ಹೇಳೋದು. ಆಮೇಲೆ ಈ ವೈಚಾರಿಕತೆ ಬೆಳೀನೇ ಇಲ್ಲ, ವೈಜ್ಞಾನಿಕತೆ ಬೆಳೀನೇ ಇಲ್ಲ. ಅದಕ್ಕೆ ನಾವು ಪ್ರತಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ನಮ್ಮ ಮಕ್ಕಳಿಗೆ ಸಿಕ್ಕಬೇಕು. ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ, ವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂಥ ಶಿಕ್ಷಣ ಸಿಕ್ಕಬೇಕು. ನೀವು ಇನ್ನೂ ಕರ್ಮ ಸಿದ್ಧಾಂತನೇ ಒಪ್ಪಿಕೊಂಡು ಮುಂದುವರಿಯೋದಾದರೆ ಸಂವಿಧಾನ ಯಾಕಿರ್ಬೇಕು? ಕರ್ಮ ಸಿದ್ಧಾಂತ, ಬಸವಣ್ಣವರು ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಿ ಅಂತ ಹೇಳಿದ್ರು. ನೀನ್ ಯಾಕಪ್ಪ ಅಂಗಿ ಇಲ್ಲ, ಹೊಟ್ಟೆಗಿಲ್ಲ, ನೀನ್ ಯಾಕೆ ವಿದ್ಯೆ ಇಲ್ಲ, ಮನೆ ಇಲ್ಲ ಅಂತಂದ್ರೆ, ನಾ ಹಿಂದಿನ ಜನ್ಮದಲ್ಲಿ ಪಾಪ ಮಾಡ್ಬಿಟ್ಟಿದ್ದೆ, ಕರ್ಮ ಮಾಡ್ಬಿಟ್ಟಿದ್ದೆ, ಅದಕ್ಕೆ ಈ ಜನ್ಮದಲ್ಲಿ ಹಿಂಗ್ ಹುಟ್ಬಿಟ್ಟಿದ್ದೀನಿ ಅಂತ ಹೇಳೋದು. ಅಲ್ದೋದ್ರೆ ನನ್ನ ಹಣೆಯಲ್ಲಿ ಬರ್ದ್ಬಿಟ್ಟದೆ, ಏನ್ ಮಾಡೋದು, ಹಿಂಗೆ ಹುಟ್ಬಿಟ್ಟಿದ್ದೀನಿ ಅಂತ ಹೇಳಿ. ಹಣೆಯಲ್ಲಿ ಬರ್ದಿದ್ದನ್ನ ದೇವರು, ಯಾವ ದೇವರು ಹಂಗೆ? ನಿಮ್ಗೆ ಕೆಲವರಿಗೆ ವಿದ್ಯೆ ಕಲಿಬೇಡಿ, ಕೆಲವರಿಗೆ ಬಟ್ಟೆ ಇಲ್ಲ, ಕೆಲವರಿಗೆ ಊಟಕ್ಕಿಲ್ಲ, ಕೆಲವರಿಗೆ ಮನೆ ಇಲ್ಲ, ಇನ್ ಕೆಲವರಿಗೆ ಎಲ್ಲ ಸಿಕ್ಕು ಅಂತ ಬರ್ದ್ಬಿಟ್ಟದಲ್ಲ ದೇವರು. ಮನುಷ್ಯರನ್ನ ವಿಂಗಡಣೆ ಮಾಡೋದು ಇದೆಯಲ್ಲ, ಅದು ದೇವ್ರ ಕೆಲಸ ಅಲ್ಲ, ನಾವು ಮಾಡ್ಕೊಂಡಿರೋದು. ಸಂವಿಧಾನ ಬರಕ್ ಮುಂಚಿತವಾಗಿ ಏನಿತ್ತು ನಮ್ಮಲ್ಲಿ? ಅಲಿಖಿತ ಸಂವಿಧಾನ ಇತ್ತು ಅಲ್ವಾ? ಅಲಿಖಿತ ಅದನ್ನೇ ಒಪ್ಕೊಂಡ್ಬಿಟ್ಟಿದ್ರು ಎಲ್ರೂ.
ಮೇಲ್ಜಾತಿ, ಕೆಳಜಾತಿ, ಬಡವ, ಬಲ್ಲಿದ, ಆಮೇಲೆ ಆ ಅಲಿಖಿತ ಸಂವಿಧಾನದ ಪ್ರಕಾರ ಹೆಂಗಪ್ಪ ಅಂತಂದ್ರೆ, ಅಲಿಖಿತ ಸಂವಿಧಾನ, ನಮ್ಮ ಸಂವಿಧಾನ ಲಿಖಿತ ಸಂವಿಧಾನ ಬರೋದಕ್ಕಿಂತ ಮುಂಚಿತವಾಗಿ ಅಲಿಖಿತ ಸಂವಿಧಾನ ಇತ್ತು.
ಶ್ರೇಣೀಕೃತ ವರ್ಗ.
ಅದನ್ನೇ ಮನುಸ್ಮೃತಿ, ಮನುವಾದ ಅಂತ ಕರಿತೀವಿ. ಮನುಸ್ಮೃತಿ, ಮನುವಾದ. ಅದರ ಪ್ರಕಾರ ಅಸ್ಪೃಶ್ಯರು, ಶೂದ್ರರು, ಮಹಿಳೆಯರು,
ಕ್ಷತ್ರಿಯರು.
ಅವ್ರು ಯಾರು ಕೂಡ ವಿದ್ಯೆ ಕಲಿಬಾರದು, ಅವ್ರು ಯಾರು ಕೂಡ ಸಂಪತ್ತನ್ನು ಗಳಿಸಬಾರದು. ಇದು ಅಲಿಖಿತ ಸಂವಿಧಾನ ಹೇಳ್ತದೆ. ಇದನ್ನ ಒಪ್ಕೊಂಡಿದ್ರು. ಇದನ್ನು ಒಪ್ಕೊಂಡಿದ್ದವ್ರು ಯಾರು? ಇದನ್ನು ಪ್ರತಿಪಾದನೆ ಮಾಡಿದವರು, ಇದನ್ನ ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದವರು ಯಾರು? ಹೆಚ್ಚಾಗಿ RSSನವರು ಅಲ್ವಾ? ಅದಕ್ಕೆ ಸಂವಿಧಾನಕ್ಕೆ ವಿರುದ್ಧ ಇರೋದು ಅವರು. ನಾವು ಸಂವಿಧಾನ ಪರ ಇದ್ದೀವಿ, ಅವರು ವಿರುದ್ಧ ಇದ್ದಾರೆ.
ಇತ್ತೀಚೆಗೆ ಒಂದು ಸ್ವಾಮೀಜಿ ಪ್ರತಿಪಾದನೆ ಮಾಡಿದ್ದಾರೆ.
ಪೇಜಾವರ ಸ್ವಾಮೀಜಿ ನೆನ್ನೆ ಹೇಳಿದ್ರು. ಪೇಜಾವರ ಸ್ವಾಮೀಜಿ.
ಮೊನ್ನೆ ಮೊನ್ನೆ ಪೇಜಾವರ ಸ್ವಾಮೀಜಿ ಅದು ಹೇಳ್ಬೇಕಾದ ಅಗತ್ಯ ಏನಿತ್ತಪ್ಪ?
3 ಡೇಸ್.
ಪೇಜಾವರ ಸ್ವಾಮೀಜಿ ಮನುಸ್ಮೃತಿನ ಪ್ರತಿಪಾದನೆ ಮಾಡ್ತಾರೆ. ನಾನು ಹೇಳ್ತೀನಿ, ನೀವು ಸಂವಿಧಾನ ರಕ್ಷಣೆ ಮಾಡದೆ ಹೋದರೆ ನಾವು ಯಾರು ಉಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಹಿಂಗೆ ಮುಂದುವರಿಬೇಕಾಗ್ತದೆ. ಅದನ್ನ ಕಾಂಗ್ರೆಸ್ ಅದಕ್ಕೋಸ್ಕರ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಈಗ ನಾನು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಸಂವಿಧಾನ ಇಲ್ಲವ್ರು ಆಯ್ತಿತ್ತ? ಆಯ್ತಾನೇ ಇರಲಿಲ್ಲ. HK Patil ಮಂತ್ರಿ ಆಗ್ಬೇಕಾದ್ರೆ ಆಗ್ತಿತ್ತ? ಈ ಸಂವಿಧಾನದಿಂದ ಮಾತ್ರ ಸಾಧ್ಯ. ಅದಕ್ಕೋಸ್ಕರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ದೇಶಗಳ ಸಂವಿಧಾನನೆಲ್ಲ ಓದ್ಕೊಂಡು ಆಮೇಲೆ ನಮ್ಮ ಸಮಾಜದ ಪರಿಸ್ಥಿತಿಯನ್ನು, ಆರ್ಥಿಕ, ಸಾಮಾಜಿಕ, ರಾಜಕೀಯ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಅನುಭವದಿಂದ ಇಂಥ ಸಂವಿಧಾನವನ್ನು ಈ ದೇಶಕ್ಕೆ ಕೊಟ್ಟಿದ್ದಾರೆ. ಈ ಸಂವಿಧಾನ ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ ಅಲ್ಲ. ವಿಶೇಷವಾಗಿ ಶೂದ್ರರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು, ರೈತರು ಇದನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಅದೇ ನಾವು ಸಂವಿಧಾನ ದಿನ ಪರಾಮರ್ಶೆ, ಆತ್ಮ ವಿಮರ್ಶೆ ಮಾಡಿಕೊಂಡು ಈ ಕೆಲಸ ಮಾಡ್ತಕ್ಕಂಥದ್ದೇ ನಾವು ಸಂವಿಧಾನಕ್ಕೆ ಗೌರವ ಕೊಡ್ತಕ್ಕಂಥದ್ದು ಮತ್ತು ಸಂವಿಧಾನ ದಿನವನ್ನು ಆಚರಣೆ ಮಾಡೋದಕ್ಕೆ ಸಾರ್ಥಕ.
ಇನ್ನ 2 ವರ್ಷದಾಗನ ನಿಮ್ಮ ಸಮಯ ಎಲ್ಲ ಆಗಿ ನಿಮ್ಗ ಬಂದು ಭಾಳ ಬೀಳಿ ಹೇಳ್ತದ ನನ್ನ ಕಣ್ಣಿಗೆ.
ಆಯ್ತಮ್ಮ ತಾಯಿ. ಆಮೇಲೆ ಅದಕ್ಕೆ ನಾನು ನಮ್ಮ ಸರ್ಕಾರ ಇದ್ದಾಗ, ಹಿಂದೆ ಇದ್ದಾಗ, ಈಗ ಎಲ್ಲರೂ ಕೂಡ ದುರ್ಬಲ ವರ್ಗದ ಜನರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಯಾರು ಆರ್ಥಿಕ ಸಾಮಾಜಿಕವಾಗಿ ದುರ್ಬಲರಿದ್ದಾರೆ ಅವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ನಮ್ಮ ಗ್ಯಾರಂಟಿ ಯೋಜನೆಗಳಿಂದ ಮಾಡ್ತೀವಿ. ಸಮಾನತೆ ಬರೋದ್ರಲ್ಲಿ ಜಾತಿ ಹೋಗುತ್ತಾ? ನಾನು ವಿದ್ಯಾವಂತನಾದ್ರೆ, ಆರ್ಥಿಕವಾಗಿ ಸಬಲನಾದ್ರೆ ಯಾವ ಜಾತಿಯವರಾದ್ರೂ ಮದುವೆ ಆಯ್ತಾರೆ. ನಾನು ಜಾತಿ ಹೋಗ್ಬೇಕಿಲ್ಲಪ್ಪ. ಏನು ಓದ್ತಿದ್ರೆ ಹಂಗೆ ಇದ್ದಿದ್ರೆ, ಕೂಲಿ ಮಾಡ್ಕೊಂಡಿದ್ರೆ ನನ್ನ ಯಾರು ಮದುವೆ ಆಗ್ತಾರೆ? ಅಂದ್ರೆ ನಮ್ ಜಾತಿಯವ್ರ ಮದುವೆ ಆಗ್ಬಹುದು, ಬೇರೆ ಜಾತಿಯವ್ರ ಮದುವೆ ಆಯ್ತಾರ? ಜಾತಿ ಹೋಗ್ಬೇಕಲ್ಲ, ಅದಕ್ಕೆ ಸಮಾನತೆ ಬರಬೇಕಲ್ವಾ? ನೀವು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗಿದ್ರೆ ನಿಮ್ಮನ್ನು ಯಾರನ್ನಾರು ಒಪ್ಕೋತಾರೆ, ಯಾರಾದ್ರೂ ಮದುವೆ ಆಗ್ತಾರೆ. ಆಗ ಜಾತಿ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ ಅಲ್ವಾ? ಇದರಲ್ಲಿ ನಮ್ಮ ಪಕ್ಷ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಎಲ್ಲರಿಗೂ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ಕೊಡಬೇಕು, ಸಮಾನತೆ ಬರಬೇಕು, ಸಮಾನತೆ ಬರಬೇಕು. ಸಮಾನತೆ ಬಂದಾಗ ಮಾತ್ರ ಈ ರಾಜಕೀಯ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಬೇಕಾದ್ರೆ ಆರ್ಥಿಕ ಸಾಮಾಜಿಕ ಪ್ರಜಾಪ್ರಭುತ್ವ ಎಲ್ರಿಗೂ ಸಿಗಬೇಕು. ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. That is the difference between Congress workers and leaders and BJP leaders and workers. That is the difference. Ideologically ನಮಗೂ ಅವ್ರಿಗೂ ಡಿಫರೆನ್ಸ್ ಏನಪ್ಪ ಅಂದ್ರೆ ಇದೆ. ಅವರು ಮನುಸ್ಮೃತಿಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ನಾವು ಸಂವಿಧಾನದಲ್ಲಿ ನಂಬಿಕೆ ಇಟ್ಕೊಂಡಿದ್ದೀವಿ. That is the difference. So ಅದನ್ನು ಮಾಡೋಣ ಅಂತ ಹೇಳಿ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ. ಅದನ್ನೆಲ್ಲರೂ ಕೂಡ ನಾವು ಮಾಡೋಣ.